Vyakarana ಕನ್ನಡ ಸಂಧಿಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಂಧಿ ಕಾರ್ಯ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಂಧಿ ಕಾರ್ಯ ಅಥವಾ ಸಂಧಿ ಪರಿಚಯ. ನಾವು ಮಾತನಾಡುವಾಗ ಕೆಲವು ಶಬ್ದಗಳನ್ನು ನಾವು ಬಿಡಿ ಬಿಡಿಯಾಗಿ ಹೇಳೋದಿಲ್ಲ. ಉದಾಹರಣೆಗೆ ಅವನು ಪ್ಲಸ್ ಅಲ್ಲಿ ಎಂತಕ್ಕಂತಹದನ್ನು ನಾವು ಹೇಳಲ್ಲ, ಬಿಡಿ ಬಿಡಿಯಾಗಿ ನಾವು ಹೇಳಲ್ಲ. ಆದರೆ ಆ ಎರಡೂ ಶಬ್ದಗಳನ್ನು ಕೂಡಿಸಿ ಅವನಲ್ಲಿ ಅಂತ ಹೇಳ್ತೀವಿ. ನಾವು ಜನರಲ್ ಆಗಿ ಮಾತಾಡಬೇಕಾದ್ರೂ ಕೂಡ ಅವನು ಪ್ಲಸ್ ಅಲ್ಲಿ ಅಂತ ನಾವು ಎಲ್ಲೂ ಕೂಡ ಹೇಳಲ್ಲ, ಅವನಲ್ಲಿ ಅನ್ನೋ ಪದವನ್ನೇ ಹೇಳ್ತೀವಿ. ಅಂದರೆ ಇವುಗಳನ್ನು ಕೂಡಿಸಿಯೇ ಹೇಳುತ್ತೇವೆ. ಉದಾಹರಣೆಗೆ ನೋಡಿ, ಆಡು ಪ್ಲಸ್ ಇಸು ಅಂತ ನಾವು ಹೇಳಲ್ಲ, ಆಡಿಸು ಅಂತ ಹೇಳ್ತೀವಿ. ಮರ ಪ್ಲಸ್ ಅನ್ನು ಅಂತ ನಾವು ಹೇಳಲ್ಲ, ಮರವನ್ನು ಅಂತ ಹೇಳ್ತೀವಿ. ಮತ್ತೊಂದು ಉದಾಹರಣೆ, ದೇವರು ಪ್ಲಸ್ ಇಗೆ ಅಂತ ಹೇಳಲ್ಲ, ದೇವರಿಗೆ ಅನ್ನೋ ಪದವನ್ನ ಹೇಳ್ತೀವಿ, ಕೂಡಿಸಿ ಹೇಳ್ತೀವಿ. ಇನ್ನೊಂದು ಉದಾಹರಣೆ, ಮಳೆ ಪ್ಲಸ್ ಕಾಲ, ಈ ಪದವನ್ನ ನಾವು ಮಳೆ ಪ್ಲಸ್ ಕಾಲ ಅಂತ ಹೇಳಲ್ಲ, ಮಳೆಗಾಲ ಅಂತ ಹೇಳ್ತೀವಿ. ನೋಡಿ, ಹೀಗೆ ಎರಡು ಅಕ್ಷರಗಳು ಯಾವ ಕಾಲಂಬ ಕಾಲ ವಿಳಂಬ ಇಲ್ಲದೆ ಪರಸ್ಪರ ಸೇರುವುದಕ್ಕೆ, ಅಂದರೆ ನಾವಿಲ್ಲಿ ದೇವರು ಪ್ಲಸ್ಸಿಗೆ ಅನ್ನೋದನ್ನ ದೇವರಿಗೆ ಅಂತೀವಿ. ಈ ಎರಡೂ ಪದಗಳು ಕೂಡ ಯಾವುದೇ ರೀತಿಯ ಒಂದು ಕಾಲ ತಗೊಳ್ದೆ, ಯಾವುದೇ ರೀತಿಯ ಒಂದು ಸಮಯ ವ್ಯರ್ಥ ಮಾಡದೆ ಪರಸ್ಪರ ಸೇರುವುದಕ್ಕೆ ನಾವು ಸಂಧಿ ಅಂತ ಹೇಳ್ತೀವಿ. ನೋಡಿ, ಇವೆರಡೂ ಕೂಡ ಅಕ್ಷರಗಳು, ಇವೆರಡೂ ಪದಗಳು ಕೂಡ ಯಾವುದೇ ರೀತಿಯ ಒಂದು ಕಾಲ ವಿಳಂಬ ಇಲ್ಲದೆ ದೇವರಿಗೆ ಅನ್ನೋ ಒಂದು ಪದ ಆಗುತ್ತೆ. ಇಲ್ಲಿ ಕೂಡ ಮಳೆ ಪ್ಲಸ್ ಕಾಲ ಅನ್ನುವಂತಹ ಎರಡು ಪದಗಳು ಕೂಡ ಯಾವ ಕಾಲ ವಿಳಂಬ ಇಲ್ಲದೆ ಪರಸ್ಪರ ಸೇರುವಾಗ ಮಳೆಗಾಲ ಅನ್ನೋ ಪದ ಆಗುತ್ತೆ. ಅವುಗಳನ್ನೇ ನಾವು ಸಂಧಿ ಅಂತ ಹೇಳೋದು. ನೋಡಿ, ಪದ ಪ್ಲಸ್ ಪದ ಸಂಧಿ ರೂಪ ಆಗುತ್ತೆ. ನೋಡಿ, ಎರಡು ಪದಗಳು ಇವೆರಡು ಸೇರಿದ್ರೆ ಒಂದು ಸಂಧಿ ರೂಪ ಆಗುತ್ತೆ. ಉದಾಹರಣೆಗೆ ಅವನ ಪ್ಲಸ್ ಅಂಗಡಿ, ಎರಡು ಕೂಡ ಪದಗಳು, ಇವೆರಡೂ ಸೇರಿ ಸಂಧಿ ರೂಪ ಅವನಂಗಡಿ ಅಂತ ಆಗುತ್ತೆ. ಅದೇ ರೀತಿ ಕುಲ ಪ್ಲಸ್ ಅನ್ನು, ಎರಡು ಪದ ಸೇರಿ ಕುಲವನ್ನು ಅನ್ನೋ ಸಂಧಿ ರೂಪ ಆಗುತ್ತೆ. ಅದೇ ರೀತಿ ಬೆಟ್ಟ ಪ್ಲಸ್ ತಾವರೆ, ಎರಡು ಪದ ಸೇರಿ ಬೆಟ್ಟದಾವರೆ ಅಂತ ಸಂಧಿ ರೂಪ ಆಗುತ್ತೆ. ಮಳೆ ಪ್ಲಸ್ ಕಾಲ, ಇವೆರಡು ಪದ ಸೇರಿ ಮಳೆಗಾಲ ಅನ್ನೋ ಒಂದು ಸಂಧಿ ರೂಪ ಆಗುತ್ತೆ. ಹೀಗೆ ಎರಡು ಅಕ್ಷರಗಳು ಯಾವ ಕಾಲ ವಿಳಂಬ ಇಲ್ಲದೆ ಪರಸ್ಪರ ಸೇರುವುದಕ್ಕೆ ನಾವು ಸಂಧಿ ಅಂತ ಹೇಳ್ತೀವಿ. ಎರಡು ಕೂಡ ಅಕ್ಷರಗಳು ಪರಸ್ಪರ ಇಲ್ಲಿ ಸೇರಿದವೆ, ಇವುಗಳನ್ನು ನಾವು ಸಂಧಿ ರೂಪ ಅಂತ ಹೇಳೋದು. ಹೀಗೆ ಒಂದು ಪದ ಇನ್ನೊಂದು ಪದದೊಂದಿಗೆ ಸೇರಿದಾಗ ಪೂರ್ವ ಪದದ ಅಂತ್ಯದಲ್ಲಿ ಮತ್ತು ಉತ್ತರ ಪದ, ಇದು ಪೂರ್ವ ಪದ, ಇದು ಉತ್ತರ ಪದ. ಪೂರ್ವ ಪದದ ಅಂತ್ಯದಲ್ಲಿ ಲೋಪವಾಗುವುದು ಅಕ್ಷರ ಒಂದು ಯಾವ ರೀತಿಯಾಗಿ ಲೋಪ ಆಗುತ್ತೆ? ಒಂದು ಅಕ್ಷರ ಬಿಟ್ಟು ಹೋಗ್ಬೋದು ಅಥವಾ ಅದರ ಸ್ಥಾನದಲ್ಲಿ ಬೇರೆ ಅಕ್ಷರ ಬಂದು ಸೇರ್ಕೋಬಹುದು. ಅದನ್ನೇ ನಾವು ಸಂಧಿ ಕಾರ್ಯ ಅಂತ ಹೇಳೋದು. ನೋಡಿ, ಸಂಧಿಯನ್ನ ಬಿಡಿಸುವಾಗ ಮೊದಲ ಪದವನ್ನ ಪೂರ್ವ ಪದ ಅಂತೀವಿ, ಎರಡನೇ ಪದವನ್ನ ಉತ್ತರ ಪದ ಅಂತ ಹೇಳ್ತೀವಿ. ನೋಡಿ, ಮೊದಲ ಪದ ಯಾವುದು? ಪೂರ್ವ ಪದ. ನಂತರದ ಪದ ಯಾವುದು? ಉತ್ತರ ಪದ. ಇವೆರಡು ಸೇರುವುದಕ್ಕೆ ನಾವು ಸಂಧಿ ಕಾರ್ಯ ಅಂತ ಹೇಳ್ತೀವಿ. ಉದಾಹರಣೆಗೆ ಮಾತು ಪೂರ್ವ ಪದ, ಅನ್ನು ಉತ್ತರ ಪದ, ಸಂಧಿ ಕಾರ್ಯ ಮತ್ತನ್ ಮಾತನ್ನು. ಇಲ್ಲಿ ಮಾತು ಯಾವ ಪದ ಉತ್ತರ ಪದದ ಪೂರ್ವ ಪದದಲ್ಲಿ ಲೋಪ ಆಗಿದೆ? ಉ. ಉತ್ತರ ಪದದಲ್ಲಿ ಆ ಸ್ವರ. ಇಲ್ಲಿ ಊಕಾರ ಲೋಪ ಆಗಿರೋದನ್ನ ನಾವು ಕಾಣ್ತೀವಿ. ನೋಡಿ, ಮಾತು, ನಾವು ಈ ಪದವನ್ನ ನಾವು ಉಚ್ಚಾರಣೆ ಮಾಡಿದಾಗ ನಮಗೆ ಕಾಣಿಸಲ್ಲ ಊ ಅಕ್ಷರ, ಅಂದ್ರೆ ಮಾತು ಊ ಮಾತ್ರ ಇದೆ. ಈ ಮಾತು ಅನ್ನೋ ಪದ ನಮಗೆ ಸೌಂಡ್ ಕೇಳಿಸ್ತಾ ಇದೆ, ಹಾಗೆ ಮಾತ್ರ ಪದ ಕೂಡ ಹೂವು ಮಾತ್ರ ಇರೋದನ್ನ ನಾವು ನೋಡ್ತೀವಿ. ಇಲ್ಲಿ ಹೂ ಲೋಪ ಆಗಿದೆ. ಮಾತು ಪ್ಲಸ್ ಅನ್ನು ಮಾತನ್ನು. ಹೀಗೆ ನಾವು ಸಂಧಿ ಕಾರ್ಯವನ್ನ ಮಾಡ್ತೀವಿ. ಸಂಧಿ ಕಾರ್ಯ ನೋಡಬಹುದು. ಈಗ ಸಂಧಿ ಕಾರ್ಯದ ವಿಧಗಳನ್ನ ತಿಳ್ಕೊಳ್ಳೋಣ. ಸಂಧಿ ಕಾರ್ಯದ ವಿಧಗಳಲ್ಲಿ ಮೊದಲನೇದು ಕನ್ನಡ ಸಂಧಿಗಳು. ಏನು ಕನ್ನಡ ಸಂಧಿಗಳು ಅಂದ್ರೆ ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದರೆ ಅವುಗಳನ್ನ ಕನ್ನಡ ಸಂಧಿ ಅಂತ ಹೇಳ್ತೀವಿ. ಕನ್ನಡ ಸಂಧಿಗಳು ಅಂದ್ರೆ ಕನ್ನಡ ಪದಗಳು ಪರಸ್ಪರ ಸೇರಿ ಸಂಧಿ ಕಾರ್ಯ ನಡೆದರೆ ಅವುಗಳನ್ನ ನಾವು ಕನ್ನಡ ಸಂಧಿ ಅಂತ ಕರಿತೀವಿ. ಈ ಕನ್ನಡ ಸಂಧಿಗಳಲ್ಲಿ ನಾವು ಮೂರು ವಿಧಗಳನ್ನ ನೋಡ್ತೀವಿ. ನೋಡಿ, ಕನ್ನಡ ಸಂಧಿಗಳಲ್ಲಿ ನಾವು ಮೂರು ವಿಧಗಳನ್ನ ನೋಡ್ತೀವಿ. ಒಂದನೇದು ಲೋಪಸಂಧಿ, ಎರಡನೇದು ಆಗಮ ಸಂಧಿ, ಮೂರನೇದು ಆದೇಶ ಸಂಧಿ. ಮೊದಲಿಗೆ ಕನ್ನಡ ಸಂಧಿ ಅಂದ್ರೆ ಏನು? ಕನ್ನಡ ಪದಗಳು ಸೇರಿ ಸಂಧಿಯಾಗುವುದು. ಇವುಗಳಲ್ಲಿ ನಾವು ಮೂರು ವಿಧ ನೋಡ್ತೀವಿ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪಸಂಧಿ ಅಂದ್ರೆ ಏನು ಅಂದ್ರೆ, ಉದಾಹರಣೆ ನೋಡಿ. ಮೇ ಉದಾಹರಣೆಯಲ್ಲಿ ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು. ಈ ಮೇಲಿನ ಒಂದು ಪದ ಏನಿದೆ ಇದು ಸಂಧಿ ಕಾರ್ಯವನ್ನು ನಾವು ಗಮನಿಸಿದಾಗ ಮೇಲೆ ಅಂತಕ್ಕಂತಹ ಈ ಪೂರ್ವ ಪದ ಇದೆ ಅಲ್ವಾ, ಪೂರ್ವ ಪದದ ಕೊನೆಯಲ್ಲಿ ನಾವು ಎ ಸ್ವರವನ್ನ ನೋಡ್ತೀವಿ. ಹಾಗೇನೆ ಇಟ್ಟು ಅನ್ನುವುದರಲ್ಲಿ ನಾವು ಈ ಅಕ್ಷರವನ್ನ ನೋಡ್ತೀವಿ. ಎರಡೂ ಕೂಡ ಸ್ವರಗಳೇನೆ. ಹೀಗೆ ಎರಡೂ ಕೂಡ ಸ್ವರಗಳು ಬಂದು ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಅಂದ್ರೆ ಇದು ಪೂರ್ವ ಪದ ಕೊನೆಯಲ್ಲಿರುವಂತಹ ಸ್ವರ ಲೋಪ ಆದ್ರೆ ಅದನ್ನ ನಾವು ಲೋಪಸಂಧಿ ಅಂತ ಹೇಳ್ತೀವಿ.
ಹೀಗೆ ಕಡೆಯ ಸ್ವರ ಬಿಟ್ಟು ಹೋಗ್ಬೋದು ಅಥವಾ ಹೊಸ ಸ್ವರ ಸೇರ್ಕೋಬೋದು. ಇಂತಹ ಪದಗಳನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ನೋಡಿ, ಎರಡೂ ಕೂಡ ಸ್ವರಗಳೇನ ಬಂದಿದೆ. ಮೊದಲನೇ ಸ್ವರ ಇಲ್ಲಿ ಹೊಸ ಸ್ವರಾಕ್ಷರ ಬಂದು ಸೇರ್ಕೊಳ್ಳಿದೆ, ಇಲ್ಲಿ ಮೊದಲಿನ ಒಂದು ಸ್ವರ ಹಾಗೆ ಇದೆ. ಇದನ್ನೇ ನಾವು ಲೋಪಸಂಧಿ ಅಂತ ಹೇಳೋದು. ಎರಡನೇ ಉದಾಹರಣೆ ನೋಡಿ, ಮುಳ್ಳು ಪ್ಲಸ್ ಅನ್ನು. ಈ ಮುಳ್ಳು ಅನ್ನುವಂತಹ ಪೂರ್ವ ಪದದಲ್ಲಿ, ಇದು ಪೂರ್ವ ಪದ, ಮುಳ್ಳು ಅನ್ನುವಂತಹ ಪೂರ್ವ ಪದದಲ್ಲಿ ಉ ಅನ್ನೋ ಸ್ವರ ಲೋಪ ಆಗಿದೆ. ಮುಳ್ಳು ನೋಡಿ, ಲಾ ಲಾ ಲಾಗೆ ಕೊಂಬು ಇದೆ, ಉ ಮಾತ್ರ. ಅಥವಾ ನಾವು ಉಚ್ಚಾರಣೆ ಮಾಡಿದಾಗ ಮುಳ್ಳು ಉ ಸ್ವರಾಕ್ಷರ ಕೇಳಿಸುತ್ತೆ. ಮುಳ್ಳು ಅನ್ನುವಂತಹ ಪದದಲ್ಲಿ ನಾವು ಉ ಲೋಪ ಆಗಿರೋದನ್ನ ಕಾಣಬಹುದು. ಹೀಗೆ ಸ್ವರದ ಮುಂದೆ ಸ್ವರ ಯಾವುದಿದೆ? ಆ ಸ್ವರದ ಮುಂದೆ ಸ್ವರ ಬಂದಿದೆ. ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವಂತಹ ಸ್ವರ ಏನಾಗುತ್ತೆ? ಲೋಪ ಆಗುತ್ತೆ. ಅದನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ಇನ್ನಷ್ಟು ಉದಾಹರಣೆಗಳನ್ನು ನೋಡಿ. ಒಸರುತ್ತ ಪ್ಲಸ್ ಇದ್ದ, ಒಸರುತ್ತಿದ್ದ, ಒಸರುತ್ತ, ಇಲ್ಲಿ ಆ ಸ್ವರ ಲೋಪ ಆಗಿದೆ. ಹುಡುಗರು ಪ್ಲಸ್ ಎಲ್ಲರೂ, ಹುಡುಗರೆಲ್ಲರೂ, ಹುಡುಗರು, ಊ ಸ್ವರ ಲೋಪ ಆಗಿದೆ. ಮೇಲೆ ಪ್ಲಸ್ ಏರು, ಮೇಲೇರು, ಎ ಸ್ವರ ಲೋಪ ಆಗಿದೆ. ನೋಡ್ಬೋದು ನಾವು, ಆ ಸ್ವರದ ಮುಂದೆ ಈ ಸ್ವರ ಬಂದಿದೆ, ಉ ಸ್ವರದ ಮುಂದೆ ಎ ಬಂದಿದೆ, ಎ ಮುಂದೆ ಎ ಬಂದಿದೆ. ಹೀಗೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವಂತಹ ಸ್ವರ ಲೋಪ ಆದರೆ ಅದನ್ನು ನಾವು ಲೋಪಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟು ಎರಡನೇದು ಕನ್ನಡ ಸಂಧಿಗಳಲ್ಲಿ ಆಗಮ ಸಂಧಿ. ಉದಾಹರಣೆ ಒಂದು ನೋಡಿ, ಒಲ ಪ್ಲಸ್ ಅನ್ನು ಒಲವನ್ನು. ಇಲ್ಲಿ ಸಂಧಿ ಕಾರ್ಯವನ್ನು ನಾವು ಗಮನಿಸಿದಾಗ ಒಲವನ್ನು ಅನ್ನುವಂತಹ ಪದದಲ್ಲಿ ವ ಎಂತಕ್ಕಂತಹ ಅಕ್ಷರ ಬಂದು ಸೇರ್ಕೊಂಡಿದೆ. ನೋಡಿ, ಒಲ ಪ್ಲಸ್ ಅನ್ನು, ಇಲ್ಲಿ ವ ಅನ್ನುವಂತಹ ಅಕ್ಷರ ಬಂದು ಸೇರ್ಕೊಂಡಿದೆ. ಆದ್ರಿಂದ ಇದನ್ನ ನಾವು ಆಗಮ ಸಂಧಿ ಅಂತ ಹೇಳ್ತೀವಿ. ಒಳೆ ಪ್ಲಸ್ ಅಲ್ಲಿ, ಹೊಳೆಯಲ್ಲಿ, ಇಲ್ಲಿ ಯ ಅಕ್ಷರ ಬಂದು ಸೇರ್ಕೊಂಡಿದೆ. ಆ ಕಾರಣಕ್ಕೆ ಇದು ಆಗಮ ಸಂಧಿ, ಆಗಮ ಆಗಿದೆ, ಆಗಮವಾಗಿದೆ, ಇಲ್ಲಿ ಬಂದು ಸೇರ್ಕೊಂಡಿದೆ ಅಂತ ಅರ್ಥ. ಹೀಗೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಒಂದು ಅಕ್ಷರ ಆಗಮ ಆದರೆ ಅದನ್ನ ಆಗಮ ಸಂಧಿ ಅಂತ ಹೇಳ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಉದಾಹರಣೆಗಳನ್ನು ಗಮನಿಸಿ. ಗಡಿಬಿಡಿ, ಗಡಿಬಿಡಿ ಪ್ಲಸ್ ಇಂದ, ಗಡಿಬಿಡಿಯಿಂದ ಯ ಆಗಮ ಆಗಿದೆ. ಆರಂಭ ಪ್ಲಸ್ ಆಗು, ಆರಂಭವಾಗು, ವ ಅಕ್ಷರ ಆಗಮ ಆಗಿದೆ. ಹೀಗೆ ಆಗಮ ಸಂಧಿಯನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ಮೂರನೆಯ ಕನ್ನಡ ಸಂಧಿ ಆದೇಶ ಸಂಧಿ. ಉದಾಹರಣೆ ಒಂದು, ಕೋಪ ಪ್ಲಸ್ ಕೊಂಡು, ಕೋಪಗೊಂಡು. ಈ ಮೇಲಿನ ಸಂಧಿ ಪದದಲ್ಲಿ ನಾವು ಗಮನಿಸಿದಾಗ ಕೋಪಗೊಂಡು ಎಂಬ ಪದದಲ್ಲಿ ಈ ಕ ಅಕ್ಷರ ಇದೆಯಲ್ಲ, ಕೋ ಅಕ್ಷರದ ಬದಲಿಗೆ ಗ ಅಕ್ಷರ ಬಂದು ಸೇರ್ಕೊಂಡಿದೆ. ಹೀಗೆ ಸಂಧಿ ಕಾರ್ಯ ಆಗ್ಬೇಕಾದ್ರೆ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದ್ರೆ ಅದನ್ನ ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಉದಾಹರಣೆ ಎರಡು, ಮೈ ಪ್ಲಸ್ ತೊಳೆ, ಮೈದೊಳೆ. ಇಲ್ಲಿ ಮೈದೊಳೆ ಎಂಬ ಪದದಲ್ಲಿ ತ ಅಕ್ಷರ ನಾವು ದ ಅಕ್ಷರಕ್ಕೆ ಬದಲಾಗಿ ಬರಿತೀವಿ. ನೋಡಿ, ಮೈ ಪ್ಲಸ್ ತೊಳೆ, ಈ ದ ಕಾರ ಹೋಗಿ ತ ಕಾರ ಬಂದು ಇಲ್ಲಿ ಸೇರ್ಕೊಳ್ಳುತ್ತೆ. ಆದ್ರಿಂದ ಇದೊಂದು ಆದೇಶ ಸಂಧಿ. ಸಾಮಾನ್ಯವಾಗಿ ಕ ತ ಪಗಳಿಗೆ ಗದ ಬಾಗಳು ಆದೇಶವಾಗಿ ಬರ್ತವೆ. ಸೂತ್ರ ನೋಡಿ, ಕ ತ ಪಗಳಿಗೆ ಈ ಕ ತ ಪಗಳಿಗೆ ಗದ ಬಾಗಳು ಆದೇಶವಾಗಿ ಬರ್ತವೆ. ಆದ್ರಿಂದ ನಾವು ಇದನ್ನ ಏನಂತ ಕರಿತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಮುಂದಿನ ವಿಡಿಯೋದಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ.